ಕನ್ಯಾಕುಮಾರಿಯಲ್ಲಿ ಉದ್ಘಾಟನೆಯಾಯಿತು ಭಾರತದ ಮೊದಲ ಗಾಜಿನ ಸೇತುವೆ. ಹೌದು, ಭಾರತದಲ್ಲೇ ಮೊದಲ ಗಾಜಿನ ಸೇತುವೆ ಇದೀಗ ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ನೂತನವಾಗಿ ಉದ್ಘಾಟನೆಯಾಗಿದೆ. ಈ ಸೇತುವೆಗೆ ಬ್ರೌಸ್ಟಿಂಗ್ ಆರ್ಚ್ ಬ್ರಿಡ್ಜ್ ಅಥವಾ ಕನ್ನಡಿ ಸೇತುವೆ ಅಂತ ಹೇಳಿ ನಾಮಕರಣ ಮಾಡಲಾಗಿದೆ. 37 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವಂತಹ ಗಾಜಿನ ಸೇತುವೆಯನ್ನ ಸಿಎಂ ಎಂಕೆ ಸ್ಟಾಲಿನ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಸೇತುವೆ ಕನ್ಯಾಕುಮಾರಿಯಲ್ಲಿರುವಂತಹ ತಿರುವಳ್ಳಾವರ್ ಪ್ರತಿಮೆಗೆ ವಿವೇಕಾನಂದ ರಾಕ್ ಸ್ಮಾರಕವನ್ನ ಸಂಪರ್ಕಿಸುತ್ತೆ. ಕನ್ಯಾಕುಮಾರಿಗೆ ಪ್ರವಾಸಕ್ಕೆ ಆಗಮಿಸುವಂತಹ ಜನರನ್ನ ಈ ಸೇತುವೆ ಇದೀಗ ಅತ್ಯಾಕರ್ಷಕವಾಗಿ ಸೆಳೀತಾ ಇದೆ. ಇನ್ನು ಸೇತುವೆಯ ವಿಶೇಷತೆ ಏನು ಅಂತ ನೋಡುವಂಥದ್ದಾದ್ರೆ, ಬ್ರೌಸ್ಟಿಂಗ್ ಆರ್ಚ್ ಸೇತುವೆಯು 77 ಮೀಟರ್ಗಳಷ್ಟು ಉದ್ದ ಹಾಗೂ 10 ಮೀಟರ್ಗಳಷ್ಟು ಅಗಲವಾಗಿದೆ. ಸುತ್ತಲೂ ಕೂಡ ಮುಚ್ಚಿದ ಸೇತುವೆ ಮೇಲೆ ನಡೆದುಕೊಂಡು ಹೋಗುವಾಗ ಕೆಳಗಡೆ ಬಹಳ ಸ್ಪಷ್ಟವಾಗಿ ಸಮುದ್ರದ ನೀರನ್ನ ನೋಡಬಹುದು. ಮಾತ್ರವಲ್ಲದೆ ಇದು ಕನ್ಯಾಕುಮಾರಿಯ ಸಮುದ್ರ ಮಧ್ಯದ ಎರಡು ಸ್ಮಾರಕಗಳ ನಡುವೆ ಪ್ರವೇಶವನ್ನ ಸುಗಮಗೊಳಿಸ್ತಾ ಇದೆ. ಗಾಜಿನ ಸೇತುವೆಯ ನಿರ್ಮಾಣ ತಮಿಳುನಾಡಿನ ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ಅವರ ಕನಸಿನ ಯೋಜನೆ. ಕನ್ಯಾಕುಮಾರಿಯ ಪ್ರವಾಸೋದ್ಯಮ ಮೂಲಸೌಕರ್ಯದ ಭಾಗವಾಗಿ 37 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆಯನ್ನು ನಿರ್ಮಿಸಲಾಗಿದೆ. ಸೇತುವೆಯ ನಿರ್ಮಾಣಕ್ಕೂ ಮೊದಲು ಪ್ರವಾಸಿಗರು ವಿವೇಕಾನಂದ ರಾಕ್ ಸ್ಮಾರಕ ಮತ್ತು ತಿರುವಳ್ಳಾವರ ಪ್ರತಿಮೆಯ ನಡುವೆ ಬೋಟ್ ಮೂಲಕ ಸಂಚಾರ ಮಾಡಬೇಕಾಗಿತ್ತು. ಆದರೆ ಈಗ ಈ ಸೇತುವೆ ಎರಡೂ ಸ್ಮಾರಕಗಳ ನಡುವೆ ನಡೆದುಕೊಂಡು ಹೋಗೋದಕ್ಕೆ ಸಾಕಷ್ಟು ಸಹಕಾರಿಯಾಗಿದೆ. ಈ ಸೇತುವೆಯನ್ನ ಸುಧಾರಿತ ಇತ್ತೀಚಿನ ತಂತ್ರಜ್ಞಾನವನ್ನ ಬಳಸಿಕೊಂಡು ನಿರ್ಮಿಸಲಾಗಿದೆ. ಇದು ಕಠಿಣವಾದ ಕರಾವಳಿ ಹವಾಮಾನ ಪರಿಸ್ಥಿತಿಯನ್ನ ಕೂಡ ತಡೆಯುವಂತ ಶಕ್ತಿಯನ್ನ ಹೊಂದಿದೆ. ಇದು ತುಕ್ಕು ಹಿಡಿಯದಂತೆ ತಡೆಯುತ್ತೆ. ಜೊತೆಗೆ ಬದಲಾದ ಕಡಲ ತೀರದ ಮಾರುತಗಳನ್ನ ಕೂಡ ಎದುರಿಸೋದಕ್ಕೂ ಕೂಡ ಶಕ್ತವಾಗಿದೆ ಅಂತಾನೆ ಹೇಳಲಾಗಿದೆ. ಒಟ್ಟಾರೆಯಾಗಿ ಭಾರತದ ಮೊಟ್ಟ ಮೊದಲ ಸಮುದ್ರದ ಮಧ್ಯದಲ್ಲಿ ನಿರ್ಮಾಣವಾದಂತಹ ಗಾಜಿನ ಸೇತುವೆ ಅನ್ನುವಂಥ ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.